Hi friends, welcome to ಅಮ್ಮನ ಕೈ ರುಚಿ. ಇವತ್ತು ನಾವು ಒಂದೊಳ್ಳೆ ಟೇಸ್ಟಿಯಾಗಿರೋ egg biryani ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಒಂದು 5 ಮೊಟ್ಟೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಒಂದು 5 ಮೊಟ್ಟೆ ತೊಗೊಂಡು ಒಂದು ಸ್ವಲ್ಪ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ ಚೆನ್ನಾಗಿ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳಿ ಚೆನ್ನಾಗಿ. ನಿಮಗೆ ಗೊತ್ತಾಗುತ್ತೆ ಅದು ಕ್ರ್ಯಾಕ್ ಆಗಿರುತ್ತಲ್ಲ ಎಗ್ಸು, ಹಾಗಾಗಿದೆ ಅಂತ. ಆವಾಗ ಆಫ್ ಮಾಡ್ಕೊಳ್ಳಿ. ನಾನೊಂದು 5 ಮೊಟ್ಟೆ ಹಾಕಿದ್ದೀನಿ, ನಿಮಗೆ ಬೇಕಂದರೆ ಇನ್ನೂ ಜಾಸ್ತಿನೂ ಹಾಕ್ಕೊಳ್ಬೋದು. ನೋಡಿ, ಈಗ ಆಗಿದೆ. ನಾನು ಆಫ್ ಮಾಡ್ಕೊಂಡಿದ್ದೀನಿ. ತಣ್ಣಗಾಗಲಿ, ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ಬಿರಿಯಾನಿಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಒಂದು ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಉದ್ದಗುದ್ದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ, ಟೊಮೆಟೊ, ಒಂದೆರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಮೊಸರು. ಒಂದು 5 ಮೊಟ್ಟೆ ತೊಗೊಂಡಿದ್ದೀನಿ. ಧನಿಯಾ powder, chilli powder, egg biryani powder, garam masala, ಒಂದು ಸ್ವಲ್ಪ ಅರಿಶಿನ. ನಾನು 2 ಕಪ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ನೆನೆಸೋದ್ರಿಂದ ಸಾಫ್ಟಾಗಿ ಬರುತ್ತೆ ಅನ್ನ, ಅದಕ್ಕೋಸ್ಕರ 2 ಕಪ್ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಫಸ್ಟು ಕುಕ್ಕರ್ ಚೆನ್ನಾಗಿ ಕಾದ್ಮೇಲೆ ಒಂದು 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ನೋಡಿ, ಕಾಯಿದೆ. ಇವಾಗೆಲ್ಲ ಸ್ಪೈಸಸ್ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಏಲಕ್ಕಿ, ಅದು ಕಲ್ಲುವ, ಒಂದೇ ಒಂದು ಪಲಾವ್ ಎಲೆ. ಒಂದು 2 ನಿಮಿಷ ಹಂಗೆ ಬಿಡೋಣ. ಈಗ ಉದ್ದುದ್ದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಹಸಿಮೆಣ್ಸಿನ್ಕಾಯಿ ಅದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಲಿ. ಫುಲ್ ಗೋಲ್ಡನ್ ಬ್ರೌನ್ ಬರೋ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಾಗುತ್ತಲ್ಲ ಆಗ. ಈಗ ಈರುಳ್ಳಿ ಬೇಯಲಿಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಈಗ ಹಂಗೆ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಡಿ, ಹೈ ಫ್ಲೇಮಲ್ಲಿ ಇಟ್ಟರೆ ಸುಮ್ಮನೆ ಬೇಗ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು 10 ನಿಮಿಷ ಹಂಗೆ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಆಗ್ತಾಯಿದೆ. ಆ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಗೊತ್ತಾ ಸ್ಮೆಲ್ಲು. ನೋಡಿ, ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಗೋಲ್ಡನ್ ಬ್ರೌನ್ ಬಂದಿದೆ. ಇಷ್ಟಾದರೆ ಸಾಕು, ತುಂಬ ಸೀಸಕ್ಕೆ ಹೋಗಬೇಡಿ. ನೋಡಿ, ಈಗ ಇಷ್ಟಾಗಿದೆ ಸಾಕು ನನಗೆ. ಈಗ ಹೆಚ್ಚಿಟ್ಟಿರೋ 2 ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಸಣ್ಣದೇ ಟೊಮೆಟೊ 2 ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವತ್ತೂ ಟೊಮೆಟೊ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರಬೇಕು, ಸ್ಮೂತಾಗಿ ಜ್ಯೂಸಿ ಥರ ಬಂದರೆ ಅವಾಗ ಚೆನ್ನಾಗಿರುತ್ತೆ. ಹಾಗೆ ಒಂದು 2 ನಿಮಿಷ ಬಿಟ್ಬಿಡೋಣ, ಚೆನ್ನಾಗಿ ಸ್ಮೂತಾಗುತ್ತೆ.
ಹಾಗೆ ತಿರುಗಿಸ್ಕೊಳ್ಳೋಣ ಇವಾಗ. ಈಗ ಒಂದು 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಹಾಗೆ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಸ್ಮೆಲ್ಲೆಲ್ಲ ಇರುತ್ತಲ್ಲ, ಅದು ಹೋಗಲಿ ಅಂತ. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿದೆ ನೋಡಿ, ಇವಾಗ ಎಷ್ಟು ಚೆನ್ನಾಗಾಗಿದೆ. ಈಗ ಬನ್ನಿ ಎಲ್ಲ ಮಸಾಲ ಸೇರಿಸ್ಕೊಳ್ಳೋಣ. ಏನಿಲ್ಲ, ಧನಿಯಾ ಪುಡಿ ಹಾಕಿದ್ದೆ, ಚಿಲ್ಲಿ ಪೌಡ್ರು, 1 ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದೇ 1 ಟೇಬಲ್ ಸ್ಪೂನ್ ಎಗ್ ಮಸಾಲ ಪೌಡ್ರ್ ಹಾಕಿದ್ದೆ, ಒಂದು ಸ್ವಲ್ಪ ಅರಿಶಿನ. ಚೆನ್ನಾಗಿ ಹುರ್ಕೊಳ್ಳೋಣ ಹಂಗೇ, ಅದು ಪೌಡರ್ದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಲಿ, ರಾ ಸ್ಮೆಲ್ ಇರುತ್ತಲ್ಲ ಅದೆಲ್ಲ ಹೋಗಲಿ ಅಂತ ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ, ಇಲ್ಲ ಸೀದೋಗ್ಬಿಡುತ್ತೆ ಎಲ್ಲ ಮಸಾಲ. ಈಗ 1 ಕಪ್ ಮೊಸರು, ಮೊಸರು ನಿಮ್ಗೆ ಆಪ್ಷನಲ್ ಅಷ್ಟೇ. ನಾನು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಚೆನ್ನಾಗಿ ಜ್ಯೂಸಿಯಾಗಿ ಬರುತ್ತೆ ಮೊಸರು ಹಾಕೋದ್ರಿಂದ. ಬಿರಿಯಾನಿಗೆ ಮಾತ್ರ ಮೊಸರು ಹಾಕ್ಬೇಕನ್ನೋ ಅವಶ್ಯಕತೆ ಇಲ್ಲ, ಇದಕ್ಕೂ ಹಾಕ್ಕೋಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿ ಗ್ರೇವಿ ಥರ ಇದೆಯಲ್ಲ, ಅದಕ್ಕೆ ಒಂದು 2 ನಿಮಿಷ ಹಂಗೆ ಹುರ್ಕೊಳ್ಳೋಣ ಮೊಸರು ಹಾಕ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಥರ ಬಂದಿದೆ, ಅದಕ್ಕೋಸ್ಕರ ನಾನು ಮೊಸರು ಸೇರಿಸ್ಕೊತಾ ಇರೋದು. ಹಾಗೆ ಒಂದು 2 ನಿಮಿಷ ಹುರ್ಕೊಳ್ಳೋಣ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿಯಾಗಿ ಬಂದಿದೆ. ಮೊಸರು ಬೇಕಂದರೆ ಹಾಕೊಬೋದಿಲ್ಲ, ಆಪ್ಷನಲ್ಲು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹಾಗೆ ಹುರ್ಕೊಳ್ಳೋಣ ಒಂದು 5 ನಿಮಿಷ. ಈಗ ಹಾಗೆ ಬಿಟ್ಬಿಡ್ತೀನಿ ಒಂದು 2 ನಿಮಿಷ. ಈ ಟೈಮಲ್ಲಿ ಮೊಟ್ಟೆ ಸೇರಿಸ್ಕೊಳ್ಳೋಣ ನಾವು. ಆಗಲೇ ಬೇಯಿಸಿಟ್ಟಿದ್ರಲ್ಲ, ಆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು 5 ಮೊಟ್ಟೆ ಸೇರಿಸ್ಕೊಳ್ಳೋಣ. ಮೆತ್ತಗೆ ಮಿಕ್ಸ್ ಮಾಡಿ, ಜೋರಾಗಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಒಡೆದೋಗ್ಬಿಡುತ್ತೆ ಆಮೇಲೆ. ಸುಮ್ಮನೆ ಒಂದು 2 ನಿಮಿಷ ಮೆತ್ತಗೆ ಮಿಕ್ಸ್ ಮಾಡಿ ಅಷ್ಟೇ. ಜೋರಾಗಿ ನಾವು ತಿರುಗಿಸಿದ್ರೆ ಹಿಂಗೆ ಆ ಮೊಟ್ಟೆ ಎಲ್ಲ ಒಡೆದೋಗ್ಬಿಡುತ್ತೆ, ಅವಾಗ ಚೆನ್ನಾಗಿ ಆಗೋದಿಲ್ಲ. ಹಾಗೆ ಒಂದು 2 ನಿಮಿಷ ಬಿಟ್ಟುಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಹಿಂಗೆ ಎಣ್ಣೆ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಟೈಮಲ್ಲೇ ಹಾಕೋದ್ರಿಂದ ಮೊಟ್ಟೆಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ, ಅದಕ್ಕೋಸ್ಕರನೇ. ಇವಾಗ ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೆ. 2 ಕಪ್ ಅಕ್ಕಿಗೆ 4 ಕಪ್ ನೀರು, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ಯಾವತ್ತು ಚೆನ್ನಾಗಿ ಕುದಿಯುವಾಗ ರೈಸ್ ಹಾಕಬೇಕು. ನಾವು ಹಂಗೆ ಹಾಕ್ಬಿಟ್ರೆ ಚೆನ್ನಾಗಾಗೋದಿಲ್ಲ. ಯಾವತ್ತು ಏನೇ ಮಾಡೋಕ್ಕೋಗಲಿ ನಾವು ಬಿರಿಯಾನಿ, ಪಲಾವ್, ಟೊಮೆಟೊ ಬಾತ್ ಏನೇ ಮಾಡಿದ್ರು ಯಾವತ್ತು ನೀರು ಚೆನ್ನಾಗಿ ಕುದಿಬೇಕಾಗಲೇ ಆ ಫ್ಲೇವರೆಲ್ಲ ನೀಟಾಗಿ ಇಳಿಯುತ್ತೆ ರೈಸ್ ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಇವಾಗ. ಒಂದು 5 ನಿಮಿಷನ ಚೆನ್ನಾಗಿ ಕುದಿಯೋಕೆ ಬಿಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೀಟಾಗಿ ಕುದೀಲಿ, ಚೆನ್ನಾಗಿ ಬಾಯ್ಲ್ ಆಗಲಿ. ಉಪ್ಪು ಬೇಕಂದರೆ ಉಪ್ಪು ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಂಗೆ ಉಪ್ಪು ಕಮ್ಮಿ ಇದೆ, ಅದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು. ನೋಡಿ ಇವಾಗ ಚೆನ್ನಾಗಿ ಕುದಿಯುವಾಗ ರೈಸ್ ಹಾಕಬೇಕು. ನೋಡಿ ಇವಾಗ ರೈಸ್ ಹಾಕ್ಕೋತೀನಿ ನಾನು.
ಯಾಕೆ ಕುದಿಯುವಾಗ ಹಾಕ್ಬೇಕಂದ್ರೆ ಕುದಿಯೋದ್ರಿಂದ ಅದು ಚೆನ್ನಾಗಿ ಫ್ಲೇವರು, ಎಲ್ಲದ್ರದ್ದು ಫ್ಲೇವರ್ ಚೆನ್ನಾಗಿ ಇಳಿಯುತ್ತೆ, ಕಲರು ಚೆನ್ನಾಗಿ ಕೊಡುತ್ತೆ. ಯಾಕಂದರೆ ಚಿಲ್ಲಿ ಪೌಡ್ರೆಲ್ಲ ಹಾಕಿರ್ತೀರಲ್ಲ, ಕಲರು ತುಂಬ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಒಂದು 5 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡಿ. ಈಗೂ ಅಷ್ಟೇ ಸಡನ್ನಾಗಿ ನೀವು ಈಗ ಅಕ್ಕಿ ಹಾಕಿದ ತಕ್ಷಣ ಕ್ಲೋಸ್ ಮಾಡೋಕೆ ಹೋಗ್ಬೇಡಿ. ಈಗೂ ಅಷ್ಟೇ ಒಂದು 5 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡಿ. ಈ ಟೈಮಲ್ಲಿ ಉಪ್ಪು ಖಾರ ಏನಾನ ಕಮ್ಮಿ ಇದ್ದರೆ ಈ ಟೈಮಲ್ಲೇ ಸೇರಿಸ್ಕೊಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ನೀವು ಬೇಗ ಕ್ಲೋಸ್ ಮಾಡಿಬಿಟ್ರೆ ವಿಸಿಲು, ನೀವು 2 ವಿಸಿಲ್ ಹೊಡಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಕುದಿಯೋಕೆ ಬಿಟ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಿದ್ರೆ ನೋಡಿ ಈಗಾಗಿದೆ. ಒಂದೇ ವಿಷಲ್ ಸಾಕು. ನಾನು ಇವಾಗ ನೋಡಿ ಒಂದೇ ವಿಷಲ್ ಕೂಗಿಸ್ಕೊಳೋದು. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಯಾಕಂದರೆ ಆಲ್ರೆಡಿ ನಾವು ಅಕ್ಕಿ ನೆನೆಸಿಟ್ಕೊಂಡಿರ್ತೀರ, ಅವಾಗ ಸಾಫ್ಟಾಗಿರುತ್ತೆ. 2 ವಿಸಿಲೆಲ್ಲ ಕೂಗ್ಸಿದ್ರೆ ಅವಾಗ ಚೆನ್ನಾಗಾಗಲ್ಲ, ಎಲ್ಲ ಮೆತ್ತಗಾಗ್ಬಿಡುತ್ತೆ. ಒಂದು ವಿಷಿಲ್ ಸಾಕು. ಇವಾಗ ಬನ್ನಿ, ಆಗಿದೆ, ಒಂದು ವಿಷಿಲ್ ಆಗಿದೆ, ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದೆ ಬಿರಿಯಾನಿ, egg biryani. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಹಾಕಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಒತ್ತಿ, ಆಗಲೇ ನಾನು ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಬರೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ egg biryani. ಮನೇಲಿ ಎಲ್ಲರಿಗೂ ಮಾಡಿಕೊಡಿ, ಮಕ್ಳಿಗೂ ಇಷ್ಟ ಆಗುತ್ತೆ. ನೋಡಿ ಈಸಿಯಾಗಿದೆ, ಎಷ್ಟು ಬೇಗ ಆಗೋಯ್ತು ನೋಡಿದ್ರಾ. ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ. ಜಾಸ್ತಿ ನೀರು ಹಾಕಿದ್ರೆ ಮುದ್ದೆ ಆಗಿಬಿಡುತ್ತೆ, ಅದಕ್ಕೆ ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ನೀರು ಹಾಕಬೇಕು. ನೋಡಿ egg biryani ಸೂಪರಾಗಿರುತ್ತೆ. ನೀವು ಕೂಡ ಮನೇಲಿ ಮಾಡಿಕೊಡಿ ಎಲ್ಲರಿಗೂ. Okay friends, bye, thank you.